ನಂದಿಕೋಲ್ ಬಗ್ಗೆ ವಿಶೇಷತೆ ಏನ್ರಿ ಇಲ್ಲಿದು?
ಏನ್ರಿ ನಂದಿಕೋಲ್ ಬಗ್ಗೆ ಅಂದ್ರೆ ಇದು ಪರಮಾತ್ಮನೇ ಇದು ಒಂದು ಪ ಇದು ನಂದಿಗೆ ಕೋಡಿತ್ತು ಒಂದು ಒಂದು ಪರಮಾತ್ಮನ ಇತಿಹಾಸದ ಸಲುವಾಗಿ ಒಂದು ಕೋಡ ಅದ್ರನ್ನ ಹೋಯ್ತು.
ನಂದಿಕೋಲ್ ಬಗ್ಗೆ ಏನು ವಿಶೇಷತೆ ರೀ? ಹ್ಮ್ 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 ಹ್ಮ್
ಹೋದ ಬಳಿಕ ಅದೇ ಕೋಡ ನಂದಿಕೋಲ್ ಅಂತೇಳಿ ಉಪಯೋಗ ಮಾಡ್ಕೊಂಡ್ರು, ನಂದಿಕೋಲ್ ಅಂತ ಉಪಯೋಗ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಈ ನಂದಿ ಮತ್ತು ಮುದಿಮಲ್ಲಪ್ಪ ಅಂದ್ರೆ ಇವರು ಪರ್ವತೇಶನ ಮಕ್ಕಳು.
ಹ್ಮ್ ಹ್ಮ್
ನಿಜವಾಗಿ ಆರನೇ ಶತಮಾನದೊಳಗೆ ಆಗಿದ್ದ ಇತಿಹಾಸ. ನಮ್ಮ ಊರಿನ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಮೊದಲಿನ ಹಿರಿಯರಂತೆ ಅದನ್ನು ಮುಂದುವರ್ಸ್ಕೊಂಡು ಬಂದಾರ. ಮತ್ತು ಇದ್ರದ್ದು ಶುಭಲಕ್ಷಣ ಏನು ಅಂತಂದ್ರೆ, ಈ ಬಸವಣ್ಣನ ಮ್ಯಾಲ ಹೂವು ಆಡ್ದು ಅಂದ್ರೆ ಮಳಿ, ಮುಂಗಾರಿ ಮಳಿ ಸಾಧಿಸ್ತದ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಮ್ಯಾಕಿತ್ತು ಅಂದ್ರೆ ಎರಡು ಮಳಿ ಸರಿತಾವ ಅಂತ ಒಂದು ಹಿಂದಿನ ಹಿರಿಯರು ಅದನ್ನು ಪಾಲಿಸ್ಕೊತ ಬಂದಾರ.
ಹ್ಮ್
ಅದರಂತೆ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೊಂಟಿದ್ವಿ.
ಇಲ್ಲಿ ಬೇರೆ ನಂದಿಕೋಲ್ ಅಂದ್ರೆ ನಾನು ಕೂಡ ಬೇರೆ ಜಾತ್ರೆ ಹೋಗಿದ್ವಲ್ಲ, ಅಲ್ಲಿಗೂ ಮತ್ತು ನಿಮ್ಮೂರಿಗೂ ವಿಶೇಷತೆ ಏನು?
ಹಾಂ, ನಂದಿಕೋಲ್ ಅಂದ್ರೆ ಜಗತ್ತದೊಳಗೆ ಪರಮಾತ್ಮ ಒಬ್ಬನೇ, ನಂದಿ ಅಂದ್ರೆ ಒಬ್ಬನೇ.
ಹೌದು. ಹ್ಮ್
ಮತ್ತು ನಂದಿ ಮತ್ತು ಮುದಿಮಲ್ಲಪ್ಪ ಇವು ಪಾರ್ವತೇಶನ ಮಕ್ಕಳಂತ ನಾ ಹೇಳೀನಿ.
ಹೌದು.
ಜಗತ್ತದೊಳಗಿದ್ದ ನಂದಿನೇ ನಂಬಲ್ಲಿ ನಂದಿ, ಅದ್ರಲ್ಲೇನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್ ಹೌದು.
ಆದ್ರೆ ನಮ್ಮ ಊರಿನ ಗ್ರಾಮಸ್ಥರು ಇದನ್ನು ಭಾಳ ವಿಜೃಂಭಣೆಯಿಂದ ಅದನ್ನು ಮಾಡ್ಕೊಂಡು ಹೊಂಟ್ರ ಅಷ್ಟೆ.
ತರಳನಾಡಿಗೆ ಹೋಗಿ ಗಂಗಸ್ಥಳ ಮಾಡ್ಕೊಂಡ್ ಬಂದು
ಹಾಂ, ಏನು ಹೂವು ಅಂತಂದ್ರೆ ಬೇಡ್ಕೊಂಡು ಬೇಡ್ಕೊಂಡಿರ್ತಾರ್ರಿ.
ಈಗ ಹೂವು ಮುಡ್ಸಿದಿರಲ್ಲ? ಹಾ ಹಾ ಹಾ.
ಈ ಊರಿನ ಹೆಣ್ಮಕ್ಳು ಎಲ್ಲಿ ಕೊಟ್ಟಿವಿ ಅವ್ರು ಬೇಡ್ಕೋತಾರ, ಈ ಊರಿನ ಸ್ವಸ್ಥರು ಬೇಡ್ಕೋತಾರ, ಮಕ್ಕಳು ಬೇಡ್ಕೋತಾರ.
ಹ್ಮ್ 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 ಹ್ಮ್
ಗಂಡಸ ಮಕ್ಕಳೆಲ್ಲ ಗುರುನಾಥ ನಮಗೆ ಮಕ್ಕಳು ಕೊಡು ಅಂದಾಗ ಅವ್ರಿಗೆ ಆಯ್ತು ಅಂದ್ರೆ ಅವ್ರು ಹೂ ಏರಿಸಿರ್ತಾರೆ.
ಹ್ಮ್ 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 ಹ್ಮ್. ಕಾಕರ್ ನಂದಿ ಕೋಲ ಎಲ್ಲಿಂದ ತಂದಿರೋದ್ರಿ?
ನಂದಿಕೋಲ್ ಶ್ರೀಶೈಲದಿಂದೇ ತೊಗೊಂಬರ್ತಾರೆ ಅವು.
ಶ್ರೀಶೈಲಿಂದ ರೀ.
ಶ್ರೀಶೈಲದಿಂದ ಆತ್ಮಕೂರು ಅಂತೇಳಿ ಅಲ್ಲಿ ಒಂದು ಬರೇ ಅದು ಬಿದಿರಿಂದ ಒಂದು ಗುಡ್ಡದ, ಅಲ್ಲಿ ಅವ್ರ ಕೈಲೇ ಕಡಿಸ್ಕೊಂಡು ಅವರು ಗಾಡ್ಯಾಗ ಅಲ್ಲೇ ಪೂಜೆ ಮಾಡಿಕೊಂಡು ಇಲ್ಲಿಗೆ ತಂದು ಮತ್ತೆ ಹೊಳೆ ನೀರು ತಂದು ಅದನ್ನು ಪೂಜೆ ಮಾಡಿ ನಾವು ಅಲ್ಲಿ ಒಳಗೆ ಇಡ್ತಾರೆ.
ಹ್ಮ್ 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 ಹ್ಮ್. ಗಂಗಸ್ಥಳಕ್ಕ ಎಲ್ಲಿ?
ಗಂಗಸ್ಥಳ ಅಂತಂದ್ರೆ ಭೀಮಾ ನದಿ ಅದ್ರ ಇಲ್ಲಿ ಇಲ್ಲಿನಿಂದ ಸಾಧಾರಣ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಅದ.
ಹೌದಾ? ಹ್ಮ್ ಹ್ಮ್.
ಅಲ್ಲಿಗೆ ಹೋಗ್ತೇವ್ರಿ ಪಾಲ್ಕಿ.
ಇಲ್ಲ ಕೋಲ್ ತಗೊಂಡೆ ಹೋಗ್ತೀರಿ ಅಲ್ಲಿ?
ಪಾಲ್ಕಿ ನಂದಿಕೋಲ ತೊಗೊಂಡು ಹೋಗಿ ಮಲ್ಲಿಕಾರ್ಜುನನ ಮೂರ್ತಿ ಮತ್ತು ಈ ನಂದಿಕೋಲ ಎರಡೂ ಗಂಗಸ್ಥಳ ಮಾಡ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್.
ಮಾಡ್ಕೊಂಡು ಬಂದು ಆ ಪದ್ಧತಿ ಪ್ರಕಾರ ಅನುಸಾರವಾಗಿ ಹೂವು ಏರಿಸ್ಬಿಡ್ತಾರೆ.